ಛಾಯಾಗ್ರಾಹಕರು ಸಂಘಟಿತರಾಗಿ ಸರ್ಕಾರದಿಂದ ಬರುವ ಸೌಲತ್ತುಗಳನ್ನು ಪಡೆದುಕೊಳ್ಳಿ: ಶಾಸಕ ಕೆ ವೈ ನಂಜೇಗೌಡ. ಮಾಲೂರು ಪಟ್ಟಣದಲ್ಲಿ ತಾಲೂಕು ಛಾಯಾಗ್ರಾಹಕರ ಸಂಘದ ವತಿಯಿಂದ ಭಾನುವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಹಮ್ಮಿಕೊಂಡಿದ್ದ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ಪ್ರಪಂಚದಲ್ಲಿ ಎಲ್ಲ ವೃತ್ತಿಗಳಿಗಿಂತಲೂ ಛಾಯಾಗ್ರಾಹಕರ ವೃತ್ತಿ ವಿಭಿನ್ನವಾಗಿದೆ. ನೋವು ನಲಿವು, ಸಂತೋಷ, ಹಬ್ಬ ಹರಿದಿನಗಳಲ್ಲಿ ಇವರ ಪಾತ್ರ ಮಹತ್ವವಾದದ್ದು. ನೀವು ತೆಗೆಯುವ ಒಂದು ಚಿತ್ರದಿಂದ ನಮ್ಮ ನೆನಪುಗಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ಛಾಯಾಗ್ರಾಹಕರು ಸಂಘಟಿತರಾಗಿ ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದ್ದಾರೆ. ಈ ಸಮಯದಲ್ಲಿ ಪುರಸಭಾ ಅಧ್ಯಕ್ಷರಾದ ಕೋಮಲಾ ನಾರಾಯಣ್, ಜನಪ್ರತಿನಿಧಿಗಳು, ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ರವಿ, ಪದಾಧಿಕಾರಿಗಳು, ಸಂಘದ ಎಲ್ಲ ಸದಸ್ಯರು ಹಾಗೂ ಮುಖಂಡರು ಭಾಗವಹಿಸಿದ್ದರು.
ಕೂಡ ಇವತ್ತಿಲ್ಲಿ ಸೇರಿಸಿದ್ವಿ. ವಿಶೇಷವಾಗಿ ನಮ್ಮ ಪುರಸಭೆ ಅಧ್ಯಕ್ಷರು ಕೂಡ ಇಲ್ಲಿ ಸೇರಿದ್ದಾರೆ. ನಮ್ಮ ಈ ವೃತ್ತಿ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರು ನಮ್ಮ ಶ್ರೀನಿವಾಸ ಭಟ್ ಅವರು, ಸಿಂಗ್ ಸಿಂಗ್ ಅವರು. ಯಾವುದೇ ಒಂದು ವೃತ್ತಿ ನಿಷ್ಠೆ ಇರಬೇಕು. ಆ ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಅದಕ್ಕೆ ಪ್ರತಿಫಲ ಸಿಗ್ತದೆ ಅನ್ನೋದು ಎಲ್ಲ ವೃತ್ತಿಯಲ್ಲೂ ಕೂಡ ಇದೆ, ಅದರಲ್ಲಿ ಇದು ಕೂಡ ಉದಾಹರಣೆ. ನಾವು ಹುಡುಗರಾಗಿ ಹೋಗ್ತಾ ಇದ್ವಿ, ಮಾಲೂರಲ್ಲಿ ಒಂದೇ ಒಂದು ಸ್ಟುಡಿಯೋ ಇತ್ತು, ಶಂಕರ್ ಸ್ಟುಡಿಯೋ. ಅದು ಶಂಕರ್ ಸ್ಟುಡಿಯೋನ ಪ್ರಾರಂಭ ಮಾಡಿದ್ದಾರೆ ಅಂದ್ರೆ ರವಿಯವರಪ್ಪ ಅಪ್ಪಾಜಿ ಅವರು ಅಲ್ವಾ, ಅಪ್ಪಾಜಿ ಅವರು. ನಮ್ಮ ಮಾರಮ್ಮನ ದೇವಸ್ಥಾನದ ಹತ್ರ ನಮ್ಮ ಶ್ರೀನಿವಾಸ ಗೌಡದೊಂದು ಬಿಲ್ಡಿಂಗ್ ಇತ್ತು, ಅದ್ರ ಮೇಲೆ ಒಂದು ರೂಮಲ್ಲಿ ಇರ್ತಾರೆ. ಸ್ಟುಡಿಯೋ ಅಂದ್ರೆ ಅವ್ರಿಗೊಂದು ವಿಶೇಷ ಇತ್ತು. ಈಗ ಬೇಕಾದಷ್ಟಿದೆ. ಇವತ್ತು ಮಾಲೂರು ತಾಲೂಕಿನಲ್ಲಿ ಸುಮಾರು ನೂರ್ ನೂರ ಇಪ್ಪತ್ತು ಜನ, ಆ ಒಂದು ನೂರೈವತ್ತು ಜನ ಛಾಯಾಗ್ರಾಹಕರು ಆಗ್ಬಿಟ್ಟಿದ್ದಾರೆ ಅಲ್ವಾ. ಡಿಮ್ಯಾಂಡ್ಸು ಅಷ್ಟೇ ಇದೆ. ಅವಾಗೆಲ್ಲ ಕಾಯ್ಬೇಕಾಗಿತ್ತು, ಈಗ ಎಷ್ಟಿದ್ರು ಕೂಡ ಕೆಲಸ ಸಿಗ್ತದೆ. ಆಮೇಲೆ ಬರೀ ಒಂದು ಕಾರ್ಯಕ್ರಮದ ಭಾಗವಹಿಸೋದು, ಒಂದು ಫೋಟೋ ಇಟ್ಕೊಳ್ಳೋದು ಮತ್ತೆ ಇದು ಮಾಡೋದಲ್ಲ. ಅವಾಗಲೇ ನಮ್ಮ ರಾಜ್ಯದ ನಮ್ಮ ಮುರಳಿ ಸಾಹೇಬರು ಒಂದು ಫೋಟೋ ತೋರಿಸಿದ್ರು ನನಗೆ, ಅದು ಯಾವ ರೀತಿ ಕವರ್ ಮಾಡಿರ್ಬೇಕು, ಹಾ ಟೈಗರ್ನೇ ತೋರಿಸಿದ್ರು ನನಗೆ. ಆತರ ಈ ಶಾಖ ಗ್ರಾಹಕರದ್ದು ಎಲ್ಲೆಲ್ಲಿ ಏನಕ್ಕೆ ಬೇಕಾದ್ರೂ ಕವರ್ ಮಾಡ್ಬಿಡ್ಬೋದು ಅಂತ ಒಂದು ವೃತ್ತಿ ನಿಮ್ದು. ಅದಕ್ಕೆ ನೀವೆಲ್ಲರೂ ಕೂಡ ಕಷ್ಟ ನಿಜ ಒಪ್ಕೋತೀವಿ ನಾವು, ಅಷ್ಟು ಸಲೀಸಿಲ್ಲ. ಈ ವೃತ್ತಿನ ಮುಂದುವರಿಸಬೇಕಾದ್ರೆ ಭಾರಿ ಕಷ್ಟ ಆಗುತ್ತೆ. ಆದರೂ ಸಹಿತ ಗೌರವವಾಗಿ ಈ ವೃತ್ತಿಯನ್ನ ಮುಂದುವರಿಸಿಕೊಂಡು ತುಂಬಾ ರೆಸ್ಪೆಕ್ಟ್ ಆಗಿ ಹೋಗ್ತಾ ಇದ್ದೀವಿ ನೀವೆಲ್ಲರೂ ಕೂಡ. ಅದಕ್ಕೆ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸಿದ್ದರಾಮಯ್ಯ ಅವರು ಮತ್ತೆ ಕಾರ್ಮಿಕ ಮಂತ್ರಿ ನಮ್ಮ ಸ್ನೇಹಿತರು ಲಾಡ್ ಅವರು ಅವರ ಬಿಲ್ಲನ್ನ ತಂದ್ರು ಮೊನ್ನೆ ಸೆಷನ್ ಈ ಕಾರ್ಮಿಕರ ಇದರಲ್ಲಿ ಯಾರನ್ನು ಸೇರಿಸಬೇಕಾಗ್ತದೆ ಅಂತ ಬಂದಾಗ ಇದು ಕೂಡ ತಂದಿದ್ರು ಅವರು, ಲಾಡವರೇ ತಂದಿದ್ರು. ಆಮೇಲೆ ಅದ್ರ ಮೇಲೆ ಡಿಸ್ಕಸ್ ಆಯಿತು. ಆಗ ಸಂದರ್ಭದಲ್ಲಿ ನೀವೆಲ್ಲ ನೋಡಿರ್ಬೇಕು, ನಾನು ನಿಂತ್ಕೊಂಡು ಹೌಸ್ ಅಲ್ಲಿ ಸ್ಪೀಕರ್ ಕೇಳಿ ನಾನು ರಿಕ್ವೆಸ್ಟ್ ಮಾಡಿ ಇದರಲ್ಲಿ ಇನ್ನೂ ಕೆಲವರು ಸೇರಿಸ್ಕೋಬೇಕು ಅಂತ ನಾನು ಹೇಳಿದೆ. ನನಗೂ ಕೂಡ ಖುಷಿ ಆಗ್ತದೆ. ಬಿಲ್ಲು ಸ್ಯಾಂಕ್ಷನ್ ಆಗುವಂತ ಸಂದರ್ಭದಲ್ಲಿ ನನಗೂ ಕೂಡ ಅವಕಾಶ ಸಿಕ್ತು, ನನಗೂ ಕೂಡ ಒಂದು ಅವಕಾಶ ಸಿಗ್ತೇನೆ. ನಾನು ಇವತ್ತು ಸುಮಾರು ಎರಡು ಎರಡು ಲಕ್ಷ ಜನ, ಎರಡೂವರೆ ಲಕ್ಷ ಜನ, ಇದು ನಮ್ಮ ರಾಜ್ಯದಲ್ಲ, ನಮ್ಮ ರಾಜ್ಯದಲ್ಲಿ ಎರಡೂವರೆ ಲಕ್ಷ ಜನ ಈ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಆದ್ರೂ ಕೂಡ ಎರಡೂವರೆ ಲಕ್ಷ ಈ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಯಾವುದೇ ಸರ್ಕಾರಗಳು ನಿಮ್ಮ ಹೋರಾಟಕ್ಕೆ ಸಹಕಾರ ಕೊಡದೇ ಇದ್ರು ಕೂಡ ನಮ್ಮ ಮಂತ್ರಿಗಳು ತುಂಬಾ ಜವಾಬ್ದಾರಿ ಕೆಲಸ ಮಾಡ್ತಾರೆ. ನಾಡವರು ಅವ್ರು ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಅಂದ್ರೆ ನಾವು ಅವ್ರ ಬಗ್ಗೆ ಹೇಳಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ತುಂಬಾ thanks ಅವರು ಒಳ್ಳೆ ಮಂತ್ರಿಗಳು. ನಿಮ್ಮ ಮನವಿಗೆ ಸಹಕಾರ ಕೊಟ್ಟಿದೆ ಸರ್ಕಾರ. ಇನ್ನ ಬೇರೆ ವಿಷಯಗಳು ಬಂದಾಗ, ನನ್ನ ತಾಲೂಕು ವಿಷಯ ಬಂದಾಗ, ನಾನು ನಮ್ಮ ತಾಲೂಕಿನಲ್ಲಿ ನನ್ನ ಜನತೆ ಪರವಾಗಿ ಕೆಲಸ ಮಾಡೋದು. ನಾನು ಎಂ ಎಲ್ ಎ ಆಗ್ಬೇಕು ಅಂತ ಎಲ್ಲಿಂದಲೂ ಬಂದು ನಾನು ಎಂ ಎಲ್ ಎ ಆಗಿಲ್ಲ. ಮಾಲೂರು ತಾಲೂಕಲ್ಲಿ ಕೆಲವು ರಾಜಕೀಯ ವೃತ್ತಿನ ಸ್ವಾರ್ಥಕ್ಕಾಗಿ, ಖುಷಿಗಾಗಿ, ಎಂಜಾಯ್ ಮಾಡೋಕ್ಕಾಗಿ ರಾಜಕೀಯ ವೃತ್ತಿ ತಗೊಂಡು ನಾವು ಹಂಗಲ್ಲ. ನಾವು ತುಂಬಾ ಕೆಳದಿಂದ ಚಿಕ್ಕ ವಯಸ್ಸಿಗೆ ಎಂಬತ್ತಾರಲ್ಲಿ ಇಪ್ಪತ್ತೆರಡು ವರ್ಷ ರಾಜಕಾರಣ ಪ್ರವೇಶ ಮಾಡಿದ್ದೇನೆ. ಮಂಡಲ ಪಂಚಾಯತಿ ಮೆಂಬರ್ ಎಂಬತ್ತಾರರಲ್ಲಿ. ಅಲ್ಲಿಂದ ಯಾವ ಪೋಸ್ಟ್ ನೋಡಿಲ್ಲ. ನನ್ನ ತಾಲೂಕಿನ ಎಲ್ಲ ಅವಕಾಶ ಕೊಟ್ಬಿಟ್ಟಾರೆ. ಮಂಡಲ ಪಂಚಾಯತ್ ಒಂದಲ್ಲ, ಅಲ್ಲಿಂದ ಹಿಡಿದು ಎರಡು ಸಾವಿರ ಎಂ ಎಲ್ ಎ ಆಗಿದೆ ಇಲ್ಲಿವರೆಗೂ ಕೂಡ ಮಂಡಲ ಪಂಚಾಯತಿ, ಗ್ರಾಮ ಪಂಚಾಯತಿ, ಪಿ ಎಲ್ ಎ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ.